ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Rachitha ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ಡಿಫ್ರೆಂಟ್ ರೆಸಿಪಿ ತರ್ತೀನಿ ಅಂತ ಹೇಳಿದ್ದೆ. ಸೊ ಇದು ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. Because ನಾನಿಲ್ಲಿ ಹೊಸದಾಗೇನು ಮಾಡ್ತಾಯಿಲ್ಲ, ಮಾಡಿರೋದನ್ನೇ ಮಾಡ್ತಾಯಿದ್ದೀನಿ. ಬಟ್ ಎಲ್ಲರೂ ಮಾಡೋ ಥರನೇ ನಾನು ಮಾಡ್ತಾಯಿದ್ದೀನಿ. ಆದರೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮಗೆ ತೋರಿಸ್ತೀನಿ. ಸೊ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ರೆಸಿಪಿ ಸೂಪರ್ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಮತ್ತು ಈ ಉಪ್ಪಿಟ್ಟು ಲವರ್ಸ್ಗಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸೊ ತಮ್ಮನೇಲಿ ನೋಡಿರೋ ಥರನೇ ಇದು ಕೂಡ ಅವರೆಕಾಳು ಉಪ್ಪಿಟ್ಟು. ಸೊ ಈ ಅವರೆಕಾಳು ಉಪ್ಪಿಟ್ಟು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಸೊ ಮಿಸ್ ಮಾಡದೆ ನೋಡಿ ಖಂಡಿತ ಕೊನೆವರೆಗೂ. ಸೂಪರ್ ಟೇಸ್ಟಿ, ಸೂಪರ್ ಹೆಲ್ದಿ ಮತ್ತು ಅಲ್ಟಿಮೇಟ್ ಆಗಿರುವಂಥ ಈ ಒಂದು ಅವರೆಕಾಳು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ ಈ ರೆಸಿಪಿನ. ಓಕೆ, ಒಂದು ಪಾತ್ರೆ ತೊಗೊಳ್ಳಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಳ್ಳಿ. ಕಟ್ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿ, ಟೊಮೆಟೊ, ನೀರುಳ್ಳಿನ ಸೈಡಲ್ಲಿ ಇಟ್ಕೊಂಡಿರ್ತೀರಲ್ಲ, ಅದೆಲ್ಲದನ್ನು ಒಂದೊಂದೇ ಒಂದೊಂದೇ ಹಾಕ್ತಾ ಬನ್ನಿ. ಅಂದರೆ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಟೊಮೆಟೊ, ನೀರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇಲ್ಲಿ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ನಾನು ಸುಲಿದು ತೊಳ್ಕೊಂಡು ಸೈಡಲ್ಲಿ ಇಟ್ಕೊಂಡಿರೋ ಅವರೆಕಾಳು ಕೂಡ ಹಾಕ್ತೀನಿ. ಇದು ನೀರುಳ್ಳಿ ಎಲ್ಲದು ಚೆನ್ನಾಗಿ ನಾನು ಹಾಕಿರುವಂಥ ಎಲ್ಲ ಪದಾರ್ಥಗಳು ಅಂದರೆ ನೀರುಳ್ಳಿ, ಟೊಮೆಟೊ ಎಲ್ಲವೂ ಕೂಡ ಚೆನ್ನಾಗಿ ಶ್ರಿಂಕ್ ಆಗಲಿ. ಶ್ರಿಂಕ್ ಆದಮೇಲೆ ನಾನು ಏನು ಅವರೆಕಾಳು ಇಟ್ಕೊಂಡಿದ್ದೀನಲ್ಲ, ಅವರೆಕಾಳು ಕೂಡ ಹಾಕ್ಕೊತೀನಿ. ಅದಾದಮೇಲೆ ನಾನಿಲ್ಲಿ ಪಟಾಪಟ್ ಮಾಡಬೇಕಲ್ಲ, ಸೊ ಹಾಗಾಗಿ ನಾನಿಲ್ಲಿ ಆ ಸೈಡ್ ಕೂಡ ನಾನಿಲ್ಲಿ ದಪ್ಪ ರವೆ ತೊಗೊಂಡಿದ್ದೀನಿ. ಆ ದಪ್ಪ ರವೆನ 2 ಪಾವಷ್ಟು ಹುರಿತಾ ಇದ್ದೀನಿ. 2 ಪಾವಷ್ಟು ಮಾತ್ರ ನಾನಿಲ್ಲಿ ದಪ್ಪ ರವೆ ತೊಗೊಂಡಿದ್ದೀನಿ. ಓಕೆ, ಆ ದಪ್ಪ ರವೆನ ನಾನಿಲ್ಲಿ ಅದು ತುಂಬ ಟೇಸ್ಟಿಯಾಗಿದೆ. ಅದು ಗದಗ ರವೆ ಅಂತಲೂ ಕರೀತಾರೆ. ಮತ್ತು ಸಣ್ಣ ರವೆ ಆದರೆ ಸ್ವಲ್ಪ ನೀರು ಕಮ್ಮಿ ಹಾಕಬೇಕಾಗತ್ತೆ. ಈ ದಪ್ಪ ರವೆ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ ಅಷ್ಟೇ. Because ultimate taste ಇರುತ್ತೆ. ಮತ್ತು ನೀರು ಅಂದರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಸಿಂಹಲ್ಲಿ ಗಮ್ ಅಂತ ವಾಸನೆ ಬರೋವರೆಗೂ ಹುರಿಬೇಕು ರವೆನ. ಆಗ ಮಾತ್ರ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ರವೆ ಹುರಿಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹುರಿಬೇಕು, ಇಲ್ಲ ಅಂತಂದರೆ ಒತ್ತು ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ರವೆ ಒಂದು ಹುರಿಯೋದ್ರಲ್ಲೂ ಒಂದು ಟ್ರಿಕ್ಸ್ ಇರುತ್ತಲ್ವಾ, ಸೊ ಹಾಗಾಗಿ ನಾವು ಯಾವ ರೀತಿ ನೋಡ್ಕೊಂಡು ಹುರಿತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಪಟಾಪಟ ಆಗಬೇಕು ಅಂತಂದರೆ ಇಲ್ಲಿ ನಾವು ಒಂದು 20 ನಿಮಿಷದಲ್ಲಿ ಉಪ್ಪಿಟ್ಟು ಮಾಡಿಬಿಡಬಹುದು. ಈ ರೀತಿ ನಾವು ಮಾಡಿದ್ರೆ ಖಂಡಿತ 20 ಮಿನಿಟ್ಸಲ್ಲಿ ಮಾಡಬಹುದು. ನಾನಿಲ್ಲಿ ನೀರು ಕೂಡ ಆ್ಯಡ್ ಮಾಡಿದ್ದೀನಿ, ಅಲ್ಲಿ ರವೆ ಕೂಡ ಇಟ್ಟಿದ್ದೀನಿ, ರವೆ ಕೂಡ ಹುರ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಹುರ್ಕೊಂಡಿರೋ ರವೆ ಕೂಡ ಇಲ್ಲಿ ನೀರು ಕುದ್ಮೇಲೆ ಆ ರವೆ ಕೂಡ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ತುರಿದಿರೋಂಥ ಕಾಯಿ ಕೂಡ ಹಾಕಿ, ಉಪ್ಪು ಕೂಡ ಹಾಕಿ ಪ್ಲೇಟ್ ಮುಚ್ತೀನಿ. ಅಂದರೆ ರವೆ ಹಾಕಬೇಕಾದ್ರೆ ಗೂರಾಡ್ತಾ ಇರಬೇಕು, ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕು ಚೆನ್ನಾಗಿ. ಅದಾದಮೇಲೆ ಸೂಪರ್ ಟೇಸ್ಟಿಯಾಗಿರೋ, ಸೂಪರ್ ಹೆಲ್ದಿ ಆಗಿರೋ, ಯಾರೆಲ್ಲ ಉಪ್ಪಿಟ್ಟು ಲವರ್ಸ್ ಇರ್ತೀರೋ ಅವ್ರಿಗೊಂದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನಂತೂ ಉಪ್ಪಿಟ್ಟು ಲವರಪ್ಪ. ಸೂಪರ್ ಅಂದರೆ ಸೂಪರ್ ಹೆಲ್ದಿ, ಸೂಪರ್ ಟೇಸ್ಟಿ, ಮತ್ತು ಬಾಯಿ ರುಚಿಗಂತೂ ಈ ಚಳಿಗೆ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರುತ್ತೆ. ಸೊ ಹಾಗಾಗಿ ನಾನಂತೂ ತುಂಬ ತುಂಬ ತುಂಬಾ ಇಷ್ಟಪಡ್ತೀನಿ. ಓಕೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ನನಗೆ ನನ್ನ ಚಾನಲ್ನ ಲೈಕ್, ಕಮೆಂಟ್ ಮತ್ತು ವೀಡಿಯೋನ ಶೇರ್ ಮಾಡಿ. ಖಂಡಿತ ನಿಮ್ಮ ಒಂದು ಕಮೆಂಟ್ ನನಗೆ ಪ್ರೋತ್ಸಾಹ ಸಿಕ್ದಾಗ ಆಗುತ್ತೆ. ಸೊ ಮತ್ತೆ ಯಾಕೆ ತಡ ಅಲ್ಲ, ಕಮೆಂಟ್, ಲೈಕ್, ಶೇರ್ ಎಲ್ಲವನ್ನು ಮಾಡಬೇಕು. ಮತ್ತು ನನ್ನ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನನ್ನ ವಿಡಿಯೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದರೆ ನನ್ನ ಮೊದಲನೇ ವಿಡಿಯೋ ನಿಮಗೆ ಕೂಡ ಬರುತ್ತೆ ನೋಟಿಫಿಕೇಷನ್. ನೋಡಿ, ಮಿಸ್ ಮಾಡಲೇಬೇಡಿ. ಎಷ್ಟು ಬ್ಯೂಟಿಫುಲ್ಲಾಗಿ, ಎಷ್ಟು ಕಲರ್ಫುಲ್ಲಾಗಿ ಈ ಒಂದು ಅವರೆಕಾಳು ಉಪ್ಪಿಟ್ಟು ರೆಡಿ ಆಗಿದೆ ಅಂತ ನೀವು ನೋಡ್ತಾ ಇರಬಹುದು. ಎಷ್ಟು ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ಈ ಒಂದು ಚಳಿಲಿ ಬಿಸಿ ಬಿಸಿ ಅಂತ ಈ ಒಂದು ಅವರೆಕಾಳು ಉಪ್ಪಿಟ್ಟು ತಿಂತಾ ಇದ್ದರೆ ವಾವ್ ಅನ್ಬೇಕು, ಅಷ್ಟು ಸೂಪರಾಗಿ, ಅಷ್ಟು ಟೇಸ್ಟಿ ಆಗಿದೆ. ಓಕೆ ಫೈನ್, ಬನ್ನಿ ಎಲ್ಲರೂ ಕೂಡ ಅವರೆಕಾಳು ಉಪ್ಪಿಟ್ಟು ತಿನ್ನೋಣ. ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ಮನೇಲಿ ತಿಂದೇ ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ. So take care, bye, see you. ಹೀಗೆ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾರಿ.